ಹುಡುಗರಲ್ಲಿ ಏನು ಕ್ವಾಲಿಟೀಸ್ ಇರಬೇಕು ಅಂತ ನಿಮ್ಗಿದೆ? ಯಾಕಂದ್ರೆ ಈ ರಿಯಾಲಿಟಿ ಶೋ ಆದ್ಮೇಲೆ ತುಂಬ ನಿಮಗೆ ಪ್ರಪೋಸಲ್ ಬರ್ತಾ ಇರುತ್ತೆ, ಅದಕ್ಕೆ ಇದನ್ನು ಜಾಸ್ತಿ ಕೇಳ್ತಾ ಇದೀನಿ. ಸೊ ಹುಡುಗರಲ್ಲಿ ಏನು ಕ್ವಾಲಿಟೀಸ್ ಇರ್ಬೇಕಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ?
ನನಗೆ ಸಿಗೋ ಹುಡುಗರಲ್ಲಿ ಮೇನ್ ರೆಸ್ಪಾನ್ಸಿಬಿಲಿಟಿ ಇರಬೇಕು ಆ್ಯಂಡ್ ನನ್ನ ಫ್ಯಾಮಿಲಿನ ಇಷ್ಟಪಡಬೇಕು ಆ್ಯಂಡ್ ನನ್ನ ನಾಯಿ ಮಕ್ಕಳನ್ನ ಇಷ್ಟಪಡಬೇಕು ಫಸ್ಟ್ ಮೇಯ್ನು. ಸೊ ಆ್ಯಂಡ್ ಅದು ಬಿಟ್ಟರೆ ನನಗೆ ಕೇರಿಂಗ್ ಆಗಿರಬೇಕು. ನನಗೆ ತುಂಬ ದೊಡ್ಡ ದೊಡ್ಡ ಆಸೆಗಳೆಲ್ಲ ಏನಿಲ್ಲ. ಕೇರಿಂಗ್ ಆಗಿರಬೇಕು, ಹೋಗಿದ ಕಡೆ ಎಲ್ಲ ನನ್ನ ಕರ್ಕೊಂಡು ಹೋಗಬೇಕು. ನನಗೆ ಆ ಥರ ನನಗೆ ನಾಯಿಗಳು, ನಂಗೆ ಮೇಯ್ನ್ ಅದೇ ಬರೋದು, ನನಗೆ ನಾಯಿಗಳನ್ನ ಇಷ್ಟಪಡಬೇಕು ಅವರು.
ಇನ್ನೊಂದು, ಯಾವ ಊರು ಹುಡುಗ ಆಗಿದ್ರೆ ಬೆಟರ್ ಅನ್ಸುತ್ತೆ ನಿಮ್ಗೆ?
ಯಾವ ಊರ ಹುಡುಗ ಆದರೂ ಪರವಾಗಿಲ್ಲ
ನಿಮ್ಗಂದ್ರೆ ಈಗ ಮೈಸೂರಲ್ಲಿ ಇದಿಷ್ಟ ಅದಿಷ್ಟ ಅಂತೆಲ್ಲ ಹೇಳ್ತಾರೆ ನಿಮ್ಗೆ.
ನನಗೆ, ಆ ಥರ ಏನಿಲ್ಲ. ಯಾವ ಊರು ಹುಡುಗ ಆದರೂ ಪರವಾಗಿಲ್ಲ, ಅದೇ ನಮ್ಮ ಕರ್ನಾಟಕ ಹುಡುಗ ಆದರೂ ಪರವಾಗಿಲ್ಲ, ಬೇರೆ ಯಾವ ಹುಡುಗ ಆದರೂ ಪರವಾಗಿಲ್ಲ, ಮನಸ್ಸು ಶುದ್ಧ ಇದ್ದರೆ ಸಾಕು. ಆ್ಯಂಡ್ ನಾನೇ ಬೇಕು, ನನಗೆ ಅಡಿಕ್ಟ್ ಆಗಿರೋರು ಇದ್ದರೆ ಸಿಕ್ಕಿದ್ರೆ ಸಾಕು ನನಗೆ.
ಸೆಕೆಂಡ್ ಆಪ್ಷನ್ ಬಗ್ಗೆ ಯೋಚನೆ ಮಾಡ್ಬೋದು.
<laughs>
ಓಕೆ.